ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
ಸರ್, ನೀವು Maruti Suzuki 800 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸ್ಕೊಟ್ಟಿದ್ರಿ ಸರ್.
ಎಷ್ಟು ಮಾಡಲ್ ಇದು?
ಸರ್, 2002 ರೀ.
ಓನರ್ ಎಷ್ಟಾಗಿದ್ದಾರೆ?
Owner sir, third owner sir.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ ಸರ್.
ಕ್ಲಿಯರ್ ಆಗಿದೆಯಾ?
ಹಾಂ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗ್ ಗಾಡಿ ಸರ್ 27,000 ಸರ್.
27,000ಣ್ಣ?
ಹಾಂ.
ಅಷ್ಟೇನಾ?
ಹಾಂ ಸರ್, ಅಷ್ಟೇ ಆಗಿದೆ.
ಮಾಡಲ್ ಎಷ್ಟು ಗಾಡಿ?
2002 ರೀ.
2002. ಮೀಟರ್ ಎಲ್ಲ ಸ್ಟಾಪ್ ಆಗಿದೆಯಾ, ರನ್ನಿಂಗ್ ಇದೆಯಾ?
ಅಂದ್ರೆ ಸರ್, ಸ್ಟಾಪ್ ಆಗಿದೆ ಸರ್ ಅದು.
ಸ್ಟಾಪ್ ಆಗೈತಾ?
ಹಾಂ.
27,000 ಸ್ಟಾಪ್ ಆಗಿದೆ.
ಹಾಂ, ಸ್ಟಾಪ್ ಆಗಿದೆ ಸರ್.
800 ಎಸಿನ, ನಾನ್ ಎಸಿನ ಇದು?
ಸರ್, ನಾನ್ AC.
Non AC ಬರ್ತದಾ?
ಹಾಂ.
ಟೈರ್ಗಳನ್ನು?
ಟೈರ್ ಸರ್ 78 ಸರ್.
70% ಇದೆಯಾ?
ಹಾಂ.
ನೀವೇನಾರು ಹಾಕ್ಸಿದ್ರೆ ಎಕ್ಸ್ಟ್ರಾ?
ಸರ್, ಏನು ಹಾಕ್ಸಿಲ್ಲ ರೀ.
ಎಕ್ಸ್ಟ್ರಾ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಹಾಂ ಸರ್, ಎಷ್ಟು ಟ್ರೈನ್ ಹಾಕ್ಸಿಲ್ಲ ರೀ, ಅವು ಅದಾರ ಮೊದಲೇನು.
ಅದ್ರೇನು ಹಾಕ್ಸಿಲ್ಲ?
ಹ್ಞೂ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಸರ್, ಅದು ಆ್ಯಕ್ಚುಲಿ ನಮ್ಗೆ ಫಾದರ್ ಗೊತ್ತಿರಿ. ಅಂದ್ರೆ ಆ್ಯಕ್ಚುಲಿ ಬಂದು ನೋಡ್ಕೊಂಡು ಹೋಗ್ಬೋದು ಗಾಡಿ ರೀ, ಚೆಕ್ ಮಾಡ್ಕೊಂಡು.
ಹ್ಞೂ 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 ಡೆಂಟು ಕ್ರ್ಯಾಚಸ್ ಏನಿಲ್ಲ ಗಾಡಿಯಲ್ಲಿ?
Price sir?
ಇಲ್ಲ, ಡೆಂಟು ಕ್ರ್ಯಾಚಸ್ಸು.
ಏನಿಲ್ಲ ಸರ್, ಏನಿಲ್ಲ ರೀ.
ಆ ಥರ ಏನಿಲ್ಲ?
ಏನಿಲ್ಲ.
ನಾನ್ ಎಸಿನ ಇದು?
ನಾನ್ ಐತಿ ಸರ್ ನಾನು.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ ಸರ್.
ಪವರ್ ಸ್ಟೇರಿಂಗ್ ಬರ್ತದ ಗಾಡಿ?
ಈ ಸರ್, ಇದು ಬೆಳಗಾವ್, ಇದು ಪವರ್ ಸ್ಟೀರಿಂಗ್ ಬರ್ತದೆ ಸರ್ ಗಾಡಿದು.
ಬರ್ತದ?
ಹಾಂ.
ಲೊಕೇಶನ್ ಎಲ್ಲಂದರೆ ಬೆಂಗಳೂರು ಅದು?
ಬೆಳಗಾವಿ ಡಿಸ್ಟಿಕ್, ಸವದತ್ತಿ ತಾಲೂಕು, ಕಡಿಬಿ ಗ್ರಾಮ.
ಹ್ಞೂ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
Sir, 70 sir.
ಎಷ್ಟಣ್ಣ?
70,000.
70,000.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸರ್, ಬಂದು ನೋಡ್ಕೊಂಡು ಹೋಗ್ಲಿ ಸರ್, ಏನಾಕತ್ ನೋಡೋಣ ರೀ. ಬೇಟೆಕ್ನಾಗ ಏನ ಹೆಚ್ಚ ಕಮ್ಮಿ ಆಗತ್ತೆ, ಕಮ್ಮಿ ಮಾಡ್ತೀನಿ.
ಇದೇವರೆಗೆ ಮಾಡ್ತೀರಾ ಇದು?
ಹಾಂ ಸರ್.
ಇದೇವರೆಗೆ ಮಾಡಿಕೊಡ್ತೀರಾ ಫೈನಲ್ ಗಾಡಿ?
ಒಂದು 65ರ ಮಟ್ಟ ಮಾಡ್ತೇನೆ ನೋಡಿರಿ.
65,000ನಾ?
ಹಾಂ ಹಾಂ.
ಫೈನಲ್ ಇದು?
ಫೈನಲ್ ಆಗುತ್ತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಓಕೆ.